ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ವಾಯವ್ಯ ಸಂಹಿತೆಗೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಉಪಮನ್ಯುವಿಗೆ ಶಂಕರನಿಂದ ಕೃಪಾಪ್ರಸಾದವು ಪ್ರಾಪ್ತವಾದ ಪ್ರಸಂಗವನ್ನು ತಿಳಿಸಿದ ನಂತರ ವಾಯುದೇವರು ಈ ಅಧ್ಯಾಯದಲ್ಲಿ ಋಷಿಗಳು ಕೇಳಿದಾಗ ಶ್ರೀಕೃಷ್ಣ ಮತ್ತು ಉಪಮನ್ಯು ಭೇಟಿಯಾದ ಪ್ರಸಂಗವನ್ನು ತಿಳಿಸುತ್ತಾ ಶ್ರೀಕೃಷ್ಣನಿಗೆ ಉಪಮನ್ಯುವಿನಿಂದ ಜ್ಞಾನದ ಮತ್ತು ಭಗವಾನ್ ಶಂಕರನಿಂದ ಪುತ್ರನ ಪ್ರಾಪ್ತಿಯಾಗುವುದರ ವಿಚಾರವನ್ನು ತಿಳಿಸಲಿರುವರು. ನಮಃ ಸಮಸ್ತ ಸಂಸಾರ ಚಕ್ರ ಭ್ರಮಣ ಹೇತವೇ ಗೌರಿ ಕುಚತಟ ದ್ವಂದ್ವ ಕುಂಕುಮಾಂಕಿತ ವಕ್ಷಸೆ. ಸೂತ ಪುರಾಣಿಕರು ಹೇಳುತ್ತಾರೆ, ಸಮಸ್ತ ಸಂಸಾರ ಚಕ್ರದ ಪರಿಭ್ರಮಣೆಯಲ್ಲಿ ಕಾರಣನು, ಗೌರಿಯ ಯುಗಲ ಸ್ತನಗಳಲ್ಲಿ ಹಚ್ಚಿಕೊಂಡ ಕುಂಕುಮ ಕೇಸರದಿಂದ ಅಂಕಿತವಾದ ವಕ್ಷಸ್ಥಳವುಳ್ಳವನೂ ಆದ ಭಗವಾನ್ ಉಮಾವಲ್ಲಭ ಶಿವನಿಗೆ ನಮಸ್ಕಾರಗಳು. ಉಪಮನ್ಯುವಿಗೆ ಭಗವಾನ್ ಶಂಕರನ ಕೃಪಾಪ್ರಸಾದವು ಪ್ರಾಪ್ತವಾದ ಪ್ರಸಂಗವನ್ನು ತಿಳಿಸಿ ಮಧ್ಯಾಹ್ನ ಕಾಲದಲ್ಲಿ ನಿತ್ಯ ನಿಯಮದ ಉದ್ದೇಶದಿಂದ ವಾಯುದೇವರು ಕಥೆಯನ್ನು ನಿಲ್ಲಿಸಿ ಮೇಲಕ್ಕೆದ್ದರು. ಆಗ ನೈಮಿಷಾರಣ್ಯ ನಿವಾಸಿ ಇತರ ಋಷಿಗಳು ಇನ್ನೂ ಇಂತಹ ಮಾತನ್ನು ನಾವು ಕೇಳಬೇಕಾಗಿದೆ ಎಂದು ನಿಶ್ಚಯಿಸಿ ಅವರುಗಳು ಎದ್ದರು ಮತ್ತು ಪ್ರತಿನಿತ್ಯದಂತೆ ತಮ್ಮ ನಿತ್ಯ ಕರ್ಮವನ್ನು ಪೂರ್ಣಗೊಳಿಸಿದರು. ವಿಶ್ರಾಂತಿಯ ಬಳಿಕ ವಾಯುದೇವರು ಬಂದು ಕುಳಿತಿರುವುದನ್ನು ನೋಡಿ ಪುನಃ ಆ ಋಷಿಗಳೆಲ್ಲರೂ ಅವರ ಬಳಿಗೆ ಬಂದು ಕುಳಿತರು. ನಿಯಮ ಸಮಾಪ್ತವಾದಾಗ ಆಕಾಶ ಜನ್ಮ ವಾಯುದೇವರು ಮುನಿಗಳ ಸಭೆಯಲ್ಲಿ ತಮಗಾಗಿ ನಿಶ್ಚಿತವಾದ ಆಸನದಲ್ಲಿ ಸುಖಾಸೀನರಾದಾಗ ಆ ಲೋಕವಂದಿತ ಪವನದೇವನು ಪರಮೇಶ್ವರನ ಶ್ರೀ ಸಂಪನ್ನ ವಿಭೂತಿಯನ್ನು ಮನಸ್ಸಿನಲ್ಲೇ ಚಿಂತಿಸಿ ಈ ಪ್ರಕಾರ ನುಡಿದರು. ನಾನು ಆ ಸರ್ವಜ್ಞ ಅಪರಾಜಿತ ಮಹಾನ್ ದೇವನಾದ ಭಗವಾನ್ ಶಂಕರನಲ್ಲಿ ಶರಣಾಗುತ್ತೇನೆ. ಅವನ ವಿಭೂತಿಯು ಈ ಸಮಸ್ತ ಚರಾಚರ ಜಗತ್ತಿನ ರೂಪದಲ್ಲಿ ಹರಡಿಕೊಂಡಿದೆ. ಅವರ ಶುಭವಾಣಿಯನ್ನು ಕೇಳಿ ಆ ನಿಷ್ಪಾಪ ಋಷಿಗಳು ಭಗವಂತನ ವಿಭೂತಿಯ ವಿಸ್ತಾರವಾದ ವರ್ಣನೆಯನ್ನು ಕೇಳಲಿಕ್ಕಾಗಿ ಹೀಗೆ ಆ ಋಷಿಗಳು ನುಡಿಯುತ್ತಾರೆ. ಭಗವಾನ್, ತಾವು ಮಹಾತ್ಮ ಉಪಮನ್ಯುವಿನ ಚರಿತ್ರವನ್ನು ತಿಳಿಸಿದಿರಿ. ಅವನು ಕೇವಲ ಹಾಲಿಗಾಗಿಯೇ ತಪಸ್ಸು ಮಾಡಿ ಪರಮೇಶ್ವರ ಶಿವನಿಂದ ಎಲ್ಲವನ್ನೂ ಪಡೆದುಕೊಂಡನು ಎಂಬುದು ಇದರಿಂದ ತಿಳಿಯಿತು. ಆಯಾಸವಿಲ್ಲದೆ ಮಹಾನ್ ಕರ್ಮವನ್ನು ಮಾಡುವ ವಸುದೇವನಂದನ ಭಗವಾನ್ ಶ್ರೀಕೃಷ್ಣನು ಯಾವಾಗಲೂ ಧೌಮ್ಯನ ಅಣ್ಣ ಉಪಮನ್ಯುವಿನ ಭೇಟಿ ಮಾಡಿದ್ದನು ಮತ್ತು ಅವರ ಪ್ರೇರಣೆಯಿಂದ ಪಾಶುಪತ ವ್ರತವನ್ನು ಅನುಷ್ಠಾನ ಮಾಡಿ ಅವನು ಪರಮಜ್ಞಾನ ಪಡೆದಿದ್ದನೆಂದು ನಾವು ಕೇಳಿದ್ದೇವೆ. ಆದ್ದರಿಂದ ತಾವು ಭಗವಾನ್ ಶ್ರೀಕೃಷ್ಣನು ಪರಮೋತ್ತಮ ಪಾಶುಪತ ಜ್ಞಾನವನ್ನು ಹೇಗೆ ಪಡೆದನು ಎಂಬುದನ್ನು ತಿಳಿಸಿರಿ. ಆಗ ವಾಯುದೇವರು ಹೇಳುತ್ತಾರೆ, ತನ್ನ ಇಚ್ಛೆಯಿಂದಲೇ ಅವತರಿಸಿದನಾದರೂ ಸನಾತನ ವಾಸುದೇವನು ಮಾನವ ಶರೀರವನ್ನು ನಿಂದಿಸುತ್ತಾ ಲೋಕ ಸಂಗ್ರಹಕ್ಕಾಗಿ ಶರೀರದ ಶುದ್ಧಿಯನ್ನು ಮಾಡಿಕೊಂಡಿದ್ದನು. ಅವನು ಪುತ್ರ ಪ್ರಾಪ್ತಿಯ ನಿಮಿತ್ತದಿಂದ ತಪಸ್ಸನ್ನು ಮಾಡಲು ಅನೇಕ ಮುನಿಗಳು ಉಪಮನ್ಯುವಿನ ಆಶ್ರಮದಲ್ಲಿ ಅವರನ್ನು ದರ್ಶಿಸುತ್ತಿದ್ದಲ್ಲಿಗೆ ಹೋದನು. ಭಗವಾನ್ ಶ್ರೀಕೃಷ್ಣನೂ ಕೂಡ ಅಲ್ಲಿಗೆ ಹೋಗಿ ಅವರ ದರ್ಶನ ಮಾಡಿದನು. ಅವರ ಸರ್ವಾಂಗವು ಭಸ್ಮದಿಂದ ಉಜ್ವಲವಾಗಿ ಕಾಣುತ್ತಿತ್ತು. ಹಣೆಯು ತ್ರಿಪುಂಡ್ರದಿಂದ ಅಂಕಿತವಾಗಿತ್ತು. ರುದ್ರಾಕ್ಷದ ಮಾಲೆಯೇ ಅವರ ಆಭೂಷಣವಾಗಿದ್ದು ಜಟಾಮಂಡಿತರಾಗಿದ್ದರು. ಶಾಸ್ತ್ರಗಳು ವೇದಗಳನ್ನು ಸುತ್ತುವರಿದಂತೆ ಅವರು ತಮ್ಮ ಶಿಷ್ಯರಿಂದ ಸುತ್ತುವರಿದು ಶಿವನ ಧ್ಯಾನದಲ್ಲಿ ತತ್ಪರರಾಗಿ ಶಾಂತ ಭಾವದಿಂದ ಕುಳಿತಿದ್ದರು. ಆ ಮಹಾ ತೇಜಸ್ವಿ ಉಪಮನ್ಯುವಿನ ದರ್ಶನ ಮಾಡಿ ಶ್ರೀಕೃಷ್ಣನು ಅವರಿಗೆ ನಮಸ್ಕರಿಸಿದನು. ಆಗ ಅವನ ಶರೀರದಲ್ಲಿ ರೋಮಾಂಚನವಾಯಿತು. ಶ್ರೀಕೃಷ್ಣನು ಬಹಳ ಆದರದಿಂದ ಮುನಿಗೆ ಮೂರು ಪ್ರದಕ್ಷಿಣೆ ಬಂದನು. ಮತ್ತೆ ಅತ್ಯಂತ ಸಂತೋಷಗೊಂಡು ತಲೆಯನ್ನು ತಗ್ಗಿಸಿ ಕೈ ಮುಗಿದುಕೊಂಡು ಮುನಿಯನ್ನು ಸ್ತುತಿಸಿದನು. ಅನಂತರ ಉಪಮನ್ಯುವು ವಿಧಿವತ್ತಾಗಿ ಅಗ್ನಿರೀತಿ ಭಸ್ಮ ಇತ್ಯಾದಿ ಮಂತ್ರಗಳಿಂದ ಶ್ರೀಕೃಷ್ಣನ ಶರೀರಕ್ಕೆ ಭಸ್ಮವನ್ನು ಹಚ್ಚಿ ಅವನಿಂದ ಹನ್ನೆರಡು ತಿಂಗಳ ಸಾಕ್ಷಾತ್ ಪಾಶುಪತ ವ್ರತವನ್ನು ಮಾಡಿಸಿದನು. ಬಳಿಕ ಮುನಿಯು ಅವನಿಗೆ ಉತ್ತಮ ಜ್ಞಾನವನ್ನು ಕರುಣಿಸಿದರು. ಅಂದಿನಿಂದ ಉತ್ತಮ ವ್ರತವನ್ನು ಪಾಲಿಸುವ ಸಮಸ್ತ ದಿವ್ಯ ಪಾಶುಪತ ಮುನಿಗಳು ಆ ಶ್ರೀಕೃಷ್ಣನನ್ನು ಸುತ್ತಲೂ ಆವರಿಸಿಕೊಂಡು ಅವನ ಬಳಿಯಲ್ಲಿ ಕುಳಿತುಕೊಳ್ಳತೊಡಗಿದರು. ಮತ್ತೆ ಗುರುಗಳ ಅಪ್ಪಣೆಯಂತೆ ಪರಮಶಕ್ತಿವಂತ ಶ್ರೀಕೃಷ್ಣನು ಪುತ್ರ ಪ್ರಾಪ್ತಿಗಾಗಿ ಸಾಂಬಶಿವನ ಆರಾಧನೆಯ ಉದ್ದೇಶವನ್ನು ಮನಸ್ಸಿನಲ್ಲಿಟ್ಟುಕೊಂಡು ತಪಸ್ಸು ಮಾಡಿದನು. ಆ ತಪಸ್ಸಿನಿಂದ ಸಂತುಷ್ಟನಾಗಿ ಒಂದು ವರ್ಷದ ಬಳಿಕ ಪಾರ್ಷದರ ಸಹಿತ ಪರಮೈಶ್ವರ್ಯಶಾಲಿ ಪರಮೇಶ್ವರ ಸಾಂಬಶಿವನು ಅವನಿಗೆ ದರ್ಶನವನ್ನು ಕೊಟ್ಟನು. ವರವನ್ನು ಕೊಡಲಿಕ್ಕಾಗಿ ಪ್ರಕಟನಾದ ಸುಂದರಾಂಗ ಮಹಾದೇವನಿಗೆ ಶ್ರೀಕೃಷ್ಣನು ಕೈಮುಗಿದು ನಮಸ್ಕರಿಸಿ ಅವನನ್ನು ಸ್ತುತಿಸಿದನು. ಗಣಗಳ ಸಹಿತ ಸಾಂಬಶಿವನನ್ನು ಸ್ತೋತ್ರ ಮಾಡಿ ಶ್ರೀಕೃಷ್ಣನು ತನಗಾಗಿ ಓರ್ವ ಪುತ್ರನನ್ನು ಪಡೆದನು. ಆ ಪುತ್ರನನ್ನು ತಪಸ್ಸಿನಿಂದ ಸಂತುಷ್ಟಚಿತ್ತನಾದ ಸಾಕ್ಷಾತ್ ಶಿವನೇ ಶ್ರೀ ವಿಷ್ಣುವಿಗೆ ಕೊಟ್ಟಿದ್ದನು. ಸಾಂಬಶಿವನು ಅವನಿಗೆ ತನ್ನ ಪುತ್ರನನ್ನು ಕರುಣಿಸಿದ್ದನು. ಅದಕ್ಕಾಗಿ ಶ್ರೀಕೃಷ್ಣನು ಜಾಂಬವತಿಯ ಕುಮಾರನ ಹೆಸರು ಸಾಂಬನೆಂದೇ ಇಟ್ಟನು. ಈ ಪ್ರಕಾರ ಅಮಿತ ಪರಾಕ್ರಮಿ ಶ್ರೀಕೃಷ್ಣನಿಗೆ ಮಹರ್ಷಿ ಉಪಮನ್ಯುವಿನಿಂದ ಜ್ಞಾನಲಾಭ ಮತ್ತು ಭಗವಾನ್ ಶಂಕರನಿಂದ ಪುತ್ರಲಾಭವಾಯಿತು. ಹೀಗೆ ಇದೆಲ್ಲ ಪ್ರಸಂಗವನ್ನು ಪೂರ್ಣವಾಗಿ ತಿಳಿಸಿರುವೆ. ಪ್ರತಿದಿನವೂ ಇದನ್ನು ಹೇಳುವವನು ಕೇಳುವವನು ಭಗವಾನ್ ವಿಷ್ಣುವಿನ ಜ್ಞಾನವನ್ನು ಪಡೆದು ಅವನೊಂದಿಗೆ ಆನಂದವಾಗಿರುತ್ತಾನೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.